Hi ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತೀಯ ಸಂಪ್ರದಾಯದಲ್ಲಿ ಅದು ಕೂಡ ಹಿಂದೂ ಧರ್ಮದವರು ಪವಿತ್ರ ಅಂತ ಹೇಳಿ ಪೂಜೆ ಮಾಡುವಂತಹ ಒಂದು ಅಮೂಲ್ಯವಾದಂತಹ ಸಸ್ಯ ಅಂದರೆ ರಾಮ ತುಳಸಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಭಾರತದ ಹಿಂದೂ ಮನೆಗಳಲ್ಲಿ ಪ್ರತಿ ಮನೆಯ ಎದುರು ಕೂಡ ತುಳಸಿ ಕಟ್ಟೆ ಇದ್ದೇ ಇರ್ತದೆ. ಅದನ್ನು ಪವಿತ್ರ ಅಂತ ಹೇಳಿ ಪೂಜೆ ಕೂಡ ಮಾಡೋದುಂಟು. ಇದರ ಸೈಂಟಿಫಿಕ್ ರೀಸನ್ ಎಂತ ಹೇಳಿದರೆ ಅದು ಕೊಡುವಂತಹ ಪರಿಶುದ್ಧವಾದಂತಹ ಗಾಳಿ, ಆಮ್ಲಜನಕವನ್ನು ತುಂಬ ಅಧಿಕ ಪ್ರಮಾಣದಲ್ಲಿ ಬಿಡುಗಡೆ ಮಾಡೋದ್ರಿಂದ ಇದನ್ನು ಪವಿತ್ರ ಅಂತ ಹೇಳಿ ಕನ್ಸಿಡರ್ ಮಾಡಿ ಅದನ್ನು ಮನೆಯ ಎದುರು ಇಟ್ಟು ಪೂಜೆ ಮಾಡಿದರೆ ನಮ್ಮ ಆರೋಗ್ಯವನ್ನು ಅದು ಕಾಪಾಡ್ತದೆ ಅಂತ ಹೇಳುವಂತಹ ಕಾರಣದಿಂದ ಅದನ್ನು ಹಿಂದಿನ ಕಾಲದಿಂದಲೂ ಕೂಡ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅದು ಪೂಜೆಗೆ ಮಾತ್ರ ಸೀಮಿತವಾಗದೆ ಅದರಲ್ಲಿ ಅದೆಷ್ಟೋ ಔಷಧೀಯ ಗುಣಗಳು ಉಂಟು. ಲಾಸ್ಟ್ ವಿಡಿಯೋದಲ್ಲಿ ನಾನು ಶ್ಯಾಮ ತುಳಸಿಯ ಬಗ್ಗೆ ವಿಷಯವನ್ನು ಹಂಚಿಕೊಂಡಿದ್ದೆ, ಅದರ ಮಹತ್ವ ಎಂತ ಹಾಗೆ ಅದರ ಔಷಧೀಯ ಗುಣಗಳೆಂತ ಅಂತ. ಈ ವಿಡಿಯೋದಲ್ಲಿ ನಾನು ರಾಮ ತುಳಸಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೇನೆ. ಅದರಿಂದ ಯಾವ ರೀತಿಯಾಗಿ ಮನೆಮದ್ದನ್ನು ಮಾಡ್ಬೋದು ಅಂತ ನಾನಿವಾಗ ಹೇಳ್ತೇನೆ. ಪ್ರತಿದಿನ ನೀರಿನಲ್ಲಿ ತುಳಸಿ ಎಲೆಯನ್ನು ಹಾಕಿ ಕುಡಿಯೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಅದು ಹೆಚ್ಚಿಸ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾದರೆ ನಮಗೆ ಬರುವಂತಹ ಶೀತ ಜ್ವರವನ್ನು ನಾವು ತಡೆಗಟ್ಬೋದು. ಎರಡನೇದಾಗಿ, ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆಯನ್ನು ನಾವು ಸುಗಮವಾಗಿ ಮಾಡ್ಬೋದು. ಅಂದರೆ ಜೀರ್ಣಕ್ರಿಯೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಹೊಟ್ಟೆ ಉಬ್ಬರವಾಗುವಂಥದ್ದು, ಆ್ಯಸಿಡಿಟಿ ಈ ಥರ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಇದನ್ನು ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು. ಮೂರನೇದಾಗಿ, ತುಳಸಿ ಎಲೆಯಲ್ಲಿ anti bacterial, antiviral, anti inflammatory ಗುಣಗಳುಂಟು, ಅಂದರೆ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು. ಹಾಗಾಗಿ ಇದನ್ನು ಸೇವನೆ ಮಾಡೋದ್ರಿಂದ ಬಾಯಿಯಲ್ಲಿ ಬರುವಂತಹ ದುರ್ವಾಸನೆಯನ್ನು ನಾವು ದೂರ ಮಾಡ್ಕೊಳ್ಬೋದು. ಅಂದರೆ ಬಾಯಿಯಲ್ಲಿ ಬ್ಯಾಕ್ಟೀರಿಯಾಗಳು ಬರೋದ್ರಿಂದ ದುರ್ವಾಸನೆ ಬರುವಂಥದ್ದು. ಹಾಗಾಗಿ ಇದನ್ನು ಸೇವನೆ ಮಾಡೋದ್ರಿಂದ ಬ್ಯಾಕ್ಟೀರಿಯಾವನ್ನು ದೂರ ಮಾಡಿ ಬಾಯಿ ದುರ್ವಾಸನೆ ಬರುವುದನ್ನು ಇದು ತಡೆಗಟ್ತದೆ. ಇಷ್ಟೇ ಅಲ್ಲದೆ ಇದನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕೆಂಪು ರಕ್ತ ಕಣಗಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಹಾಗೆಯೇ ತುಳಸಿಯನ್ನು ಜೇನುತುಪ್ಪ ಮಾಡಿ ಸೇವಿಸುವುದು ಪ್ರತಿ ಮನೆಯಲ್ಲೂ ಇದ್ದೇ ಇರ್ತದೆ. ತುಳಸಿಯನ್ನು ಜೇನುತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದ ಶೀತ, ಗಂಟಲು ನೋವು ಸಮಸ್ಯೆಯನ್ನು ನಾವು ದೂರ ಮಾಡ್ಬೋದು. ನಾನೀಗ ತೋರಿಸ್ತಾ ಇರೋದು ಒಣಗಿದ ತುಳಸಿಯ ಗಿಡ. ಅದರಲ್ಲಿ ನಾವು ಬೀಜವನ್ನು ನೋಡ್ಬೋದು. ಈ ಬೀಜಗಳು ಬೀಳೋದ್ರಿಂದನೇ ತುಳಸಿ ಗಿಡಗಳು ಹುಟ್ಟುವಂಥದ್ದು. ನಮ್ಮ ಮನೆಯ ಸುತ್ತ ತುಂಬ ತುಳಸಿಯ ಗಿಡಗಳುಂಟು. ಹಾಗಾಗಿ ನಾವು ಬಂದಂತಹ ತುಳಸಿ ಗಿಡವನ್ನು ನಾವು ಹಾಗೆ ಇಟ್ಟಿರ್ತೇವೆ. ಯಾಕಂತ ಹೇಳಿದರೆ ಪರಿಶುದ್ಧ ಗಾಳಿಯನ್ನು ನಾವು ನೈಸರ್ಗಿಕವಾಗಿ ಕೊಡ್ತದೆ ಅಂತ ಹೇಳುವಾಗ ಯಾಕೆ ಬೇಡ ಅಂತ ಹೇಳೋದು. ಹಾಗಾಗಿ ಮನೆಯ ಸುತ್ತ ನಾವು ತುಳಸಿ ಗಿಡಗಳನ್ನು ಹಾಗೆ ಇಟ್ಟಿದ್ದೇವೆ. ನಂತರ ಗಾಯ ಆದಂತಹ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತಂದರೆ, ತುಳಸಿಯ ಹನಿಯನ್ನು ಗಾಯದ ಮೇಲೆ ಹಾಕೋದ್ರಿಂದ ಅದಕ್ಕೆ ಬರುವಂತಹ ಸೋಂಕನ್ನು ತಡೆಗಟ್ತದೆ. ಹಾಗೆಯೇ ಆ ಗಾಯವನ್ನು ಅತಿ ವೇಗವಾಗಿ ಕಡಿಮೆ ಮಾಡ್ತದೆ. ಇಷ್ಟೇ ಅಲ್ಲದೆ ಕಿವಿ ನೋವು ಬಂದಂತಹ ಸಂದರ್ಭ, ಕಿವಿಗೆ ಉಗುರು ಬೆಚ್ಚ ತುಳಸಿಯ ಆ ಹನಿಯನ್ನು ಹಾಕೋದ್ರಿಂದ ಕಿವಿ ನೋವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು.
ತುಳಸಿಯು ಮಧುಮೇಹ ನಿಯಂತ್ರಣ ಮಾಡುವಂತಹ ಗುಣವನ್ನು ಕೂಡ ಹೊಂದಿದೆ. ಇಷ್ಟೇ ಅಲ್ಲದೆ ಕೊಲೆಸ್ಟ್ರಾಲ್ ನಿಯಂತ್ರಣವನ್ನು ಕೂಡ ಇದು ಮಾಡ್ತದೆ, ಅಂದರೆ ಕೆಟ್ಟ ಕೊಬ್ಬನ್ನು ದೂರ ಮಾಡ್ತದೆ. ಹಾಗೆಯೇ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಕೂಡ ಇದು ಒಳಗೊಂಡಿದೆ. ನಿಯಮಿತ ಸೇವನೆ ಮಾಡೋದು ತುಂಬ ಉತ್ತಮ. ಅದರಲ್ಲೂ ಕೂಡ ತುಳಸಿಯ ಚಹಾ ಅಂದರೆ ಗ್ರೀನ್ ಟೀ ಕೂಡ ಮಾಡ್ತಾರೆ. ಇದು ಇವಾಗ ಎಲ್ಲ ಮನೆಯಲ್ಲೂ ಕೂಡ ಮಾಡಿ ಎಲ್ಲರೂ ಕೂಡ ಕುಡಿತಾರೆ. tulsi ಚಹಾನ ಕುಡಿಯೋದ್ರಿಂದ ಬಾಯಿಗೆ ಬರುವಂತಹ ಕ್ಯಾನ್ಸರ್ ಇರ್ಬೋದು, ಚರ್ಮದ ಕ್ಯಾನ್ಸರನ್ನು ನಾವು ತಡೆಗಟ್ಬೋದು. ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯನ್ನು ನಾವು tulsi ಎಲೆಯಲ್ಲಿ ನೋಡ್ಬೋದು. ಚರ್ಮದಲ್ಲಿ ಬರುವಂತಹ ಪಿಂಪಲ್ ಸಮಸ್ಯೆಗೆ ಕೂಡ ಇದು ತುಂಬ ಒಳ್ಳೆಯ ಮದ್ದು. ಇದರ ರಸವನ್ನು ಪಿಂಪಲ್ ಬಿದ್ದಂತಹ ಜಾಗಕ್ಕೆ ಹಾಕಿದರೆ ಅತಿ ವೇಗವಾಗಿ ಪಿಂಪಲ್ ಸಮಸ್ಯೆ ಕಡಿಮೆ ಆಗ್ತದೆ. ಹೊರಗಿನ ಧೂಳು ರಂಧ್ರದಲ್ಲಿ ಕೂರೋದ್ರಿಂದ ಅಲ್ಲಿ ಉತ್ಪತ್ತಿಯಾದಂತಹ ಬ್ಯಾಕ್ಟೀರಿಯಾಗಳು ಪಿಂಪಲ್ಸನ್ನು ಮಾಡುವಂಥದ್ದು. ಹಾಗಾಗಿ ಆ ಜಾಗಕ್ಕೆ ನಾವು ಈ ತುಳಸಿಯ ರಸವನ್ನು ಹಾಕೋದ್ರಿಂದ ಆ ರಂಧ್ರಗಳು ಕ್ಲೀನಾಗಿ ಪಿಂಪಲ್ ಅತಿ ವೇಗವಾಗಿ ಕಡಿಮೆ ಆಗ್ತದೆ. ತುಳಸಿಯ ಚಹಾವನ್ನು ಮಾಡಿ ಕುಡಿಯೋದ್ರಿಂದ ದೇಹದ ಒಳಗಡೆ ಅಷ್ಟೇ ಅಲ್ಲ, ಹೊರಗಡೆ ಕೂಡ ಅದು ಶುಚಿಯನ್ನು ಮಾಡ್ತದೆ. ತುಳಸಿಯ ಎಲೆಯನ್ನು ಸೇವನೆ ಮಾಡೋದ್ರಿಂದ ದೇಹಕ್ಕೆ ಬರುವಂತಹ ಒತ್ತಡವನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಅದಲ್ಲದೆ ಕೆಮ್ಮು, ಜ್ವರ, ಶ್ವಾಸಕೋಶ ಸಂಬಂಧಿತ ಸಮಸ್ಯೆ ಇದ್ದರೆ ನಾವು ತುಳಸಿಯನ್ನು ಬಳಸಿಯೇ ಬಳಸ್ತೇವೆ. ಹಾಗಾಗಿ ಅದು ಉತ್ತಮವಾದಂತಹ ಮನೆಮದ್ದು ಅಂತ ಹೇಳಿ ಸೈಂಟಿಫಿಕಲಿ ಅದು ಪ್ರೂವ್ ಆಗಿದೆ. ವಿಟಮಿನ್ ಕೆ ಅಂಶವನ್ನು tulsi ಎಲೆಗಳು ಹೊಂದಿರೋದ್ರಿಂದ ಎಲುಬಿನ ಆರೋಗ್ಯವನ್ನು ಇದು ಕಾಪಾಡ್ತದೆ. ಬಾಯಿ ದುರ್ವಾಸನೆ ಇರ್ಬೋದು, ಬಾಯಿಯಲ್ಲಿ ಸಮಸ್ಯೆ, ಹಾಗೆ ವಸಟಿನ ಸಮಸ್ಯೆಗೆ ಕೂಡ tulsi ಉತ್ತಮ ಮನೆಮದ್ದು. ಹಿಂದಿನ ಕಾಲದಲ್ಲಿ ನೀವು ತುಳಸಿಯ ಎಲೆಗಳನ್ನು ಮಾಲೆ ಮಾಡಿ ಹಾಕಿ ಬಾಗಿಲಿಗೆ ಹಾಕಿದ್ದನ್ನು ನೋಡಿರ್ಬೋದು. ಅದು ಯಾಕೆಂತ ಹೇಳಿದರೆ ಪ್ರಾಕೃತಿಕ ಫಿಲ್ಟರ್ ಆಗಿ ಕೆಲಸ ಮಾಡುವಂತಹ ಈ tulsi ಎಲೆಗಳು ಹೊರಗಿನಿಂದ ಬರುವಂತಹ ಬ್ಯಾಕ್ಟೀರಿಯಾಗಳನ್ನು ತಡೆಗಟ್ಟಿ ಮನೆಗೆ ಶುದ್ಧ ಗಾಳಿ ಎಂಟರ್ ಆಗುವಂತೆ ಅದು ಮಾಡ್ತಿತ್ತು. ಹಾಗಾಗಿ ಎಲೆಗಳನ್ನು ಬಾಗಿಲಿಗೆ ಹಾಕ್ತಾಯಿದ್ರು. ಇಂತಹ ಒಂದು ಪೂಜನೀಯವಾದಂತಹ ಸಸ್ಯ, ಹಾಗೆ ಅದೆಷ್ಟೋ ಔಷಧೀಯ ಗುಣಗಳು ಉಂಟು. ಇಂತಹ ಒಂದು ಸಸ್ಯವನ್ನು ನಮ್ಮ ಮನೆಯಲ್ಲಿ ನೆಟ್ಟರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಬೋದು, ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ನಾವು ಕಾಪಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ರಾಮ ತುಳಸಿಯ ಮಹತ್ವ ಹಾಗೆ ಅದರ ಮನೆಮದ್ದನ್ನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.